Hi friends, welcome back to Chaya Vasanth YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನಾವಂತೂ ತುಂಬಾ ಚೆನ್ನಾಗಿದ್ದೀವಿ. ಫೈನಲಿ ನಾನು ಸಾವಿರ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಕಂಪ್ಲೀಟ್ ಮಾಡೋಕ್ಕೆ ತುಂಬಾ time ತಗೊಂಡೆ. ಯಾಕೆ ತುಂಬ time ತಗೊಂಡೆ, ಏನು ಮಿಸ್ಟೇಕ್ಸ್ನ ಮಾಡ್ಕೊಂಡೆ ನಾನು ಯೂಟ್ಯೂಬ್ನ ಮಾಡುವಾಗ, ತುಂಬಾ time ತೊಗೊಂಡಿದ್ದೀನಿ. ಯಾಕೆ ಏನು ಅಂತ ಹೇಳಿ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವೀಡಿಯೋನ ಯಾರು ಕೂಡ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ಆಗೋ ತನಕ ನೋಡಿ. ಮೊದಲನೇ ಬಾರಿಗೆ ನಾನು ಈ ರೀತಿ ಫ್ಯಾ ಕ್ಯಾಮ್ರಾದಲ್ಲಿ ಮಾತಾಡ್ತಾ ಇದ್ದೀನಿ. ಸೊ ತುಂಬಾ ಮಿಸ್ಟೇಕ್ಸ್ ಇರುತ್ತೆ, ಅಡ್ಜಸ್ಟ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಎಂಡ್ ಆಗೋ ತನಕ ನೋಡಿ ಅಂತ ಹೇಳ್ತಾ ಬನ್ನಿ ಫೈನಲಿ ಇವಾಗ ವೀಡಿಯೋನ ಶುರು ಮಾಡೋಣ. ಏನೆಲ್ಲ ಪ್ರಾಬ್ಲಮ್ಸ್ನ ಮಾಡಿಕೊಂಡೆ, ಯಾಕೆ ಇಷ್ಟು time ತಗೊಂಡೆ ನಾನು ಅಂತ ಹೇಳಿ ಎಲ್ಲದನ್ನು ಕೂಡ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲನೇದಾಗಿ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಸಾವಿರ ಜನ ಸಬ್ಸ್ಕ್ರೈಬರ್ಸ್, ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರ್ಸ್ ಸಾವಿರ ಕಂಪ್ಲೀಟ್ ಆಗಲೇಬೇಕು ನಾವು ನಮ್ಮ ಚಾನಲ್ ಮಾನಿಟೈಸೇಷನ್ ಆನ್ ಮಾಡ್ಕೊಳ್ಳೋಕ್ಕೆ. ಸಾವಿರ ಸಬ್ಸ್ಕ್ರೈಬ್ ಆಗೋಕೆ ನಾವು ಎರಡರಿಂದ ಮೂರು ವೀಡಿಯೋನ ಪ್ರತಿದಿನ ಅಪ್ಲೋಡ್ ಮಾಡಬೇಕಾಗುತ್ತೆ. ಆದರೆ ನಾನು ಅಪ್ಲೋಡ್ ಮಾಡ್ತಿರ್ಲಿಲ್ಲ, ತುಂಬ ಗ್ಯಾಪ್ ತಗೊಳ್ತಿದ್ದೆ ನಾನು ವೀಡಿಯೋನ ಅಪ್ಲೋಡ್ ಮಾಡೋಕ್ಕೆ. ನಾನು ಜಸ್ಟ್ ಸಿಕ್ಸ್ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಮಾಡ್ಕೊಳಕ್ಕೆ ಸೆವೆನ್ ಮಂತ್ಸ್ time ತೊಗೊಂಡಿದ್ದೀನಿ. ನಾನು ವಾರದಲ್ಲಿ ಒಂದು ದಿನ ಅಥವಾ ಎರಡು ದಿನ ಮಾತ್ರ ಒಂದು ವೀಡಿಯೋ ಅಥವಾ ಎರಡು ವೀಡಿಯೋ ಅಷ್ಟೇ ನಾನು ಅಪ್ಲೋಡ್ ಮಾಡ್ತಾಯಿದ್ದೆ. ಹಾಗಾಗಿ ನನಗೆ ನನಗೆ ಐಡಿಯಾನೇ ಇರಲಿಲ್ಲ ಯಾವ ರೀತಿ ವೀಡಿಯೋನ ಅಪ್ಲೋಡ್ ಮಾಡಬೇಕು, ಯಾವ ಟೈಮ್ಗೆ ಅಪ್ಲೋಡ್ ಮಾಡಬೇಕು, ಯಾವುದು ಕೂಡ ನನಗೆ ಐಡಿಯಾ ಗೊತ್ತಿರಲಿಲ್ಲ. ಜಸ್ಟು ನಾನು ಯೂಟ್ಯೂಬ್ ಮಾಡಬೇಕು ಅಂತ ಹೇಳಿ ಯೂಟ್ಯೂಬ್ನ ಓಪನ್ ಮಾಡಿದ್ದೆ. ಮಾಡಿಬಿಟ್ಟು ಲಾಂಗ್ ವಿಡಿಯೋ ಮಾತ್ರ ಹಾಕ್ತಾಯಿದ್ದೆ. ವಾರದಲ್ಲಿ ಎರಡು ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೆ. ಬಟ್ ಶಾರ್ಟ್ಸ್ ವೀಡಿಯೋನ ಹಾಕೋದ್ರಿಂದ ನಮಗೆ ಸಾವಿರ ಜನ ಸಬ್ಸ್ಕ್ರೈಬರ್ಸ್ನ ಬೇಗ ಕಂಪ್ಲೀಟ್ ಮಾಡ್ಬೋದು ಅನ್ನೋ ಐಡಿಯಾ ನನಗಿರಲಿಲ್ಲ. ಸೆವೆನ್ ಮಂತ್ಸ್ ಕಳೆದ ಮೇಲೆ ನನಗೆ ಗೊತ್ತಾಗಿದ್ದು, ಒಂದು ವರ್ಷದ ಒಳಗೇ ನಾವು ಮಾನಿಟೈಸೇಷನ್ ಆನ್ ಮಾಡಿಕೊಂಡ್ರೆ ಮಾತ್ರ ನಾವು ವಾಚ್ ಟೈಮ್ ಏನು ಕೌಂಟ್ ಆಗ್ತಾ ಇರುತ್ತೆ ಅದು ಆ್ಯಡ್ ಆಗ್ತಾ ಹೋಗುತ್ತೆ. ಅಕಸ್ಮಾತ್ ನಾವು ವರ್ಷದ ಒಳಗೆ ನಾವು ಮಾನಿಟೈಸೇಷನ್ ಆನ್ ಮಾಡ್ಕೊಳ್ಳಿಲ್ಲ ಅಂತ ಅಂದರೆ, ವರ್ಷದ ಮೇಲೆ ನಾವು time ತಗೊಂಡ್ರೆ ಒಂದೊಂದು ದಿನಕ್ಕೂ ಕೂಡ ವಾಚ್ ಟೈಮು ಲೆಸ್ ಆಗುತ್ತೆ ಅಂತೇಳಿ ನನಗೆ ಇತ್ತೀಚೆಗಷ್ಟೇ ನಾನು ತಿಳ್ಕೊಂಡಿದ್ದು. ಹಾಗಾಗಿ ಸೆವೆನ್ ಮಂತ್ಸ್ ಕಳೆದೋಗಿತ್ತು. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಸೆವೆನ್ ಮಂತ್ಸ್ ಮುಗಿದ ಮೇಲೆ ನಾನು ಸಾವಿರ ಸಬ್ಸ್ಕ್ರೈಬರ್ಸ್ನ ಬೇಗ ಮಾಡ್ಕೋಬೇಕು, ವಾಚ್ ಟೈಮ್ ಕಂಪ್ಲೀಟ್ ಮಾಡ್ಕೋಬೇಕು ಅಂತ ಹೇಳಿ ನಾನು ಡೈಲಿ ಟೂ ಟು ತ್ರೀ ವೀಡಿಯೋಸ್ನ, ಶಾರ್ಟ್ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಬಂದೆ. ಸೊ ನಮ್ಮದು ಮನೆ ರೋಡ್ ಸೈಡ್ ಆಗಿರೋದ್ರಿಂದ ತುಂಬಾ ವೆಹಿಕಲ್ಸ್ ಓಡಾಡ್ತಿರ್ತವೆ, ತುಂಬ ಡಿಸ್ಟರ್ಬೆನ್ಸ್ ಇರುತ್ತೆ. ಹಾಗಾಗಿ ವೀಡಿಯೋನ ಅಲ್ಲಲ್ಲೇ ಕಟ್ ಮಾಡಿ ಕಟ್ ಮಾಡಿ ವೀಡಿಯೋನ ಮಾಡಿರ್ತೀನಿ. ಯಾರು ಬೇಜಾರು ಮಾಡ್ಕೋಬೇಡಿ. ಹಾಗೆ ವೀಡಿಯೋನ ಸರಿಯಾಗಿ ಅಪ್ಲೋಡ್ ಆಗಿದೆಯೋ ಇಲ್ವೋ ಗೊತ್ತಿಲ್ಲ. ಜಸ್ಟ್ ನಾನು ಕಟ್ ಮಾಡಿ ಕಟ್ ಮಾಡಿ ವೀಡಿಯೋನ ಮಾಡ್ತಾಯಿದ್ದೀನಿ. ಡಿಸ್ಟರ್ಬೆನ್ಸ್ ಇದ್ದಾಗ ಕಟ್ ಮಾಡೋದು ಈ ರೀತಿ ಮಾಡ್ತಾಯಿದ್ದೀನಿ. ಆದರೂ ತುಂಬ ಡಿಸ್ಟರ್ಬೆನ್ಸ್ ಇದೆ ಅಂತ ಗೊತ್ತು, ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕು. ಯಾಕಂದರೆ ರೋಡ್ ಸೈಡ್ ಮನೆ ಆಗಿರೋದ್ರಿಂದ ನಾನು ಏನು ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಸೊ ಸಾವಿರ ಸಬ್ಸ್ಕ್ರೈಬರ್ಸ್ನ ನಾವು ಒಂದು ತಿಂಗಳೊಳಗೇ ನಾವು ಕಂಪ್ಲೀಟ್ ಮಾಡ್ಕೊಂಡ್ಬಿಡ್ಬೋದು. ಯಾಕೆ ಅಂದರೆ ನಾವು ಒಂದು ದಿನದಲ್ಲಿ ಎರಡು ಅಥವಾ ಮೂರು ಕಂಪಲ್ಸರಿ ನಾವು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಬಂದರೆ ಖಂಡಿತ ನಾವು ಒಂದು ತಿಂಗಳೊಳಗೇ ನಾವು ಸಾವಿರ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ಕೊಬೋದು. ಮತ್ತು ಯಾವ ರೀತಿ ವೀಡಿಯೋಸ್ನ ಅಪ್ಲೋಡ್ ಮಾಡಬೇಕು, ಯಾವ ಟೈಮ್ಗೆ ವೀಡಿಯೋನ ಅಪ್ಲೋಡ್ ಮಾಡಬೇಕು ಅನ್ನೋದು ಕೂಡ ನಾನು ತಿಳ್ಕೊಂಡಿರಲಿಲ್ಲ. ಟ್ರೆಂಡಿಂಗ್ ವೀಡಿಯೋಸಿಗೆ ನಾವು ಅಂದರೆ ಟ್ರೆಂಡಿಂಗ್ ಏನು ವೀಡಿಯೋಸ್ ಬಂದಿರ್ತವೆ ಆ ಸಾಂಗ್ಗಳಿಗೆ ನಾವು ವೀಡಿಯೋಸ್ನ ಮಾಡ್ತಾ ಬಂದರೆ, ಈಗ ಆ ಕುಕ್ಕಿಂಗ್ ವೀಡಿಯೋಸ್ನ ನಾವು ಹಾಕ್ತಾ ಇರ್ತೀವಿ ಅಂತ ಅಂದ್ಕೊಳ್ಳಿ, ಟ್ರೆಂಡಿಂಗ್ ಸಾಂಗ್ ಏನಿರ್ತವೋ ಆ ಸಾಂಗ್ಗಳಿಗೆ ನಾವು ಕುಕ್ಕಿಂಗ್ ವೀಡಿಯೋನು ಕೂಡ ಹಾಕ್ತಾ ಬಂದರೆ ಅದು ಕೂಡ ಬೇಗ ವೈರಲ್ ಮಾಡ್ತಾರೆ ಯೂಟ್ಯೂಬ್ನವರು. ಹಾಗೆ ಈಗ ಟ್ರೆಂಡಿಂಗ್ ಏನು ಸಾಂಗ್ ಇರ್ತವೋ ಅದಕ್ಕೆ ನಾವು ರೀಲ್ಸ್ ಮಾಡೋದಾದರೆ, ಈಗ ಇತ್ತೀಚೆಗೆ ನೋಡಿರ್ಬೋದು ನಾನು ತುಂಬ ರೀಲ್ಸ್ ವೀಡಿಯೋಸ್ನೇ ಅಪ್ಲೋಡ್ ಮಾಡಿದ್ದೀನಿ. ಆ ರೀತಿ ಟ್ರೆಂಡಿಂಗ್ ಯಾವ ಸಾಂಗ್ಸ್ ಇರ್ತವೆ ಅದೇ ಸಾಂಗ್ಸ್ಗಳಿಗೆ ನಾವು ರೀಲ್ಸ್ನ ಮಾಡಿ ಅಪ್ಲೋಡ್ ಮಾಡೋದ್ರಿಂದ ಕೂಡ ಅವು ಕೂಡ ಬೇಗನೆ ವೈರಲ್ ಆಗ್ತವೆ. ವೈರಲ್ ಮಾಡ್ತಾರೆ, ಯೂಟ್ಯೂಬ್ನವ್ರಿಗೆ ಗೊತ್ತಾಗುತ್ತೆ ಯಾವ ವೀಡಿಯೋಸ್ನ ವೈರಲ್ ಮಾಡಬೇಕು ಅಂತ ಹೇಳಿ. ನಾವು ಬೇಡ ಅಂದರೆ ಹಳೆಯ ವೀಡಿಯೋಸ್ಗೆ ಟ್ರೆಂಡಿಂಗ್ ಇಲ್ಲದೆ ಇರೋ ವೀಡಿಯೋಸ್ನ ಮಾಡ್ತಾ ಬಂದರೆ ಅಷ್ಟು ಬೇಗ ಅದನ್ನು ವೈರಲ್ ಮಾಡಲ್ಲ ಯೂಟ್ಯೂಬ್ನವರು. ಹಾಗಾಗಿ ಟ್ರೆಂಡಿಂಗ್ ಸಾಂಗ್ಗಳಿಗೆ ನಾವು ರೀಲ್ಸ್ ಮಾಡೋದಾಗಲಿ ಅಥವಾ ಕುಕ್ಕಿಂಗ್ ವೀಡಿಯೋಸ್ನ ಆ್ಯಡ್ ಮಾಡೋದಾಗಲಿ ಈ ರೀತಿ ಮಾಡೋದ್ರಿಂದ ಆ ವೀಡಿಯೋಸು ಬೇಗನೆ ವೈರಲ್ ಆಗ್ತವೆ. ಹಾಗೆ ಯಾವ ಟೈಮ್ಗೆ ನಾವು ವೀಡಿಯೋಸ್ನ ಅಪ್ಲೋಡ್ ಮಾಡಬೇಕು ಅಂತ ಅಂದರೆ ಬೆಳಗ್ಗೆ ಹನ್ನೆರಡು ಗಂಟೆ ಮತ್ತು ಮೂರು ಗಂಟೆ ಮತ್ತು ಸಂಜೆ ಆರು ಗಂಟೆ ಈ ಟೈಮ್ನಲ್ಲಿ ನಾವು ವೀಡಿಯೋಸ್ನ ಅಪ್ಲೋಡ್ ಮಾಡೋದ್ರಿಂದ ಆ ವೀಡಿಯೋಸ್ಗಳು ಬೇಗನೆ ವೈರಲ್ ಆಗ್ತವೆ. ಹಾಗೆಯೇ ನಾವು ಮೂರು ಶಾರ್ಟ್ ವೀಡಿಯೋಸ್ನ ಹಾಕ್ತೀವಿ ಅಂತ ಅಂದರೆ ಆ ಮೂರು ವೀಡಿಯೋನು ಕೂಡ ಒಂದೇ ಸಲ ಪಬ್ಲಿಷ್ ಮಾಡಬೇಕು. ಅಂದರೆ ಪಬ್ಲಿಕ್ಕಿಗೆ ಹಾಕಿರಲ್ಲ, ನಾವು ಅನ್ ಇನ್ಸ್ಟಾಲ್ಗೆ ಇಟ್ಟಿರ್ತೀವಲ್ವ, ಅದನ್ನು ಮೂರು ವೀಡಿಯೋನು ಕೂಡ ಒಂದೇ ಸಲ ಪಬ್ಲಿಕ್ಕಿಗೆ ಅಂದರೆ ಪಬ್ಲಿಕ್ ಹಾಕಿದ್ರೆ ಆವಾಗ ಮೂರರಲ್ಲಿ ಕನಿಷ್ಠ ಅಂದರೂ ಎರಡು ವೀಡಿಯೋನ ಯೂಟ್ಯೂಬ್ನವರು ವೈರಲ್ ಮಾಡೇ ಮಾಡ್ತಾರೆ. ಮೂರು ವೀಡಿಯೋಸ್ನ ನಾವು ಅಪ್ಲೋಡ್ ಮಾಡಿದ್ದೀವಿ ಅಂತ ಅಂದರೆ ಮೂರು ಮೂರು ವೀಡಿಯೋದಲ್ಲಿ ಎರಡು ಮಾಡಿಲ್ಲ ಅಂದರೂ ಖಂಡಿತ ಒಂದಾದರೂ ವೈರಲ್ ಮಾಡೇ ಮಾಡ್ತಾರೆ. ಕಡಿಮೆ ಅಂದರೂ ಹದಿನೈದರಿಂದ ಇಪ್ಪತ್ತು ಸಾವಿರ ವ್ಯೂಸ್ ಹೋಗೇ ಹೋಗುತ್ತೆ. ಮೂರರಲ್ಲಿ ಒಂದನ್ನಾದರೂ ಖಂಡಿತ ವೈರಲ್ ಮಾಡ್ತಾರೆ. ನಾನು ಶಾರ್ಟ್ಸ್ ವೀಡಿಯೋಸು ತುಂಬಾ ಕಡಿಮೆ ಹಾಕ್ತಾಯಿದ್ದೆ. ನನಗಿದ್ದಿದ್ದು ಆ ವಾಚ್ ಟೈಮ್ಗೆ ತುಂಬ ಟೈಮ್ ತೊಗೊಳುತ್ತಲ್ಲ, ನಾಲ್ಕು ಸಾವಿರ ಗಂಟೆ ಕಂಪ್ಲೀಟ್ ಮಾಡೋಕ್ಕೆ ತುಂಬ ಟೈಮ್ ಬೇಕಾಗುತ್ತೆ. ನಾನು ವರ್ಷದೊಳಗೆ ಮಾಡ್ಕೊಳಕ್ಕಾಗಲ್ಲ ಅಂತ ಹೇಳಿ ನಾನು ಅದ್ರ ಜೊತೆ ಫೋಕಸ್ ಮಾಡ್ತಿದ್ದೆ, ಜಾಸ್ತಿ ಶಾರ್ಟ್ ವೀಡಿಯೋಸ್ನ ಹಾಕ್ತಾಯಿರಲಿಲ್ಲ. ಹಾಗಾಗಿ ನನಗೆ ಸಬ್ಸ್ಕ್ರೈಬರ್ಸ್ ಕಡಿಮೆನೇ ಇರ್ತಾಯಿದ್ರು. ಜಸ್ಟ್ ಏನು ಅಂದರೆ ಲಾಂಗ್ ವೀಡಿಯೋಸಿಗೆ ವಾಚ್ ಟೈಮ್ ಕಂಪ್ಲೀಟ್ ಆಗ್ತಾ ಇರುತ್ತೆ ಹೊರತು ಸಬ್ಸ್ಕ್ರೈಬರ್ಸು ಒಂದು ಅಥವಾ ಎರಡು ಮೂರು ಈ ರೀತಿ ಅಷ್ಟೇ ಸಬ್ಸ್ಕ್ರೈಬರ್ಸ್ ಸಿಗ್ತಾರೆ ಹೊರತು ಜಾಸ್ತಿ ವೀಡಿಯೋ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಬೇಗ ಆಗಲ್ಲ. ವಾಚ್ ಟೈಮ್ ಕಂಪ್ಲೀಟ್ ಆಗೋಕ್ಕೆ ನಾವು ಲಾಂಗ್ ವೀಡಿಯೋನೇ ಹಾಕಬೇಕಾಗುತ್ತೆ. ಮತ್ತು ಶಾರ್ಟ್ಸ್ ವೀಡಿಯೋಸ್ ಹಾಕ್ತೀವಲ್ಲ, ಅದರಲ್ಲಿನೋ ಟೈಮು ಯಾವುದೇ ಕಾರಣಕ್ಕೂ ವಾಚ್ ಟೈಮ್ಗೆ ಕಂಪ್ಲೀಟ್ ಆಗಲ್ಲ. ಹಾಗಾಗಿ ನಾವು ಸಬ್ಸ್ಕ್ರೈಬ್ ಮಾಡಿಸ್ಕೊಳಕ್ಕೆ, ಸಬ್ಸ್ಕ್ರೈಬರ್ಸನ್ನ ಜಾಸ್ತಿ ಮಾಡ್ಕೊಳ್ಳೋಕ್ಕೆ ಶಾರ್ಟ್ ವೀಡಿಯೋಸ್ನ ಹಾಕಬೇಕು. ಹಾಗೆ ವಾಚ್ ಟೈಮ್ ಕಂಪ್ಲೀಟ್ ಆಗಬೇಕು ಅಂತ ಅಂದರೆ ಲಾಂಗ್ ವೀಡಿಯೋಸ್ನೇ ಹಾಕಬೇಕಾಗುತ್ತೆ. ನನ್ನ ಹಾಗೆ ಯಾರಾದರೂ ಯೂಟ್ಯೂಬ್ ಚಾನಲ್ನ ಮಾಡಬೇಕು ಅಂತ ಅಂದ್ಕೊಂಡಿರೋರು ಖಂಡಿತ ಯೂಟ್ಯೂಬ್ನ ಮಾಡಿ. ಯಾಕೆ ಅಂದರೆ ಈಗ ನಾವು ಹೊರಗಡೆ ಹೋಗಿ ದುಡಿಮೆ ಮಾಡೋಕ್ಕಾಗಲ್ಲ, ಮನೆಯಲ್ಲಿ ಮಕ್ಕಳು ನೋಡಿಕೊಂಡು ಮನೆ ಕೆಲಸ ಮಾಡಿಕೊಂಡು ನಾವೇನಾದರೂ ಅರ್ನಿಂಗ್ಸ್ ಮಾಡಬೇಕು ಅಂದರೆ ಅದಕ್ಕೆ ಯೂಟ್ಯೂಬು ಬೆಸ್ಟ್ ಅಂತಲೇ ನಾನು ಹೇಳ್ಬೋದು. ಆದರೆ ನಾನಿನ್ನೂ ಅರ್ನಿಂಗ್ಸ್ ಮಾಡ್ತಾಯಿಲ್ಲ, ಬಟ್ ಮಾಡ್ತೀನಿ ಖಂಡಿತ, ಅದು ಒಂದಿನ ಬಂದೇ ಬರುತ್ತೆ. ಹಾಗಾಗಿ ನಾನು ಯಾರಾದರೂ ಯೂಟ್ಯೂಬ್ ಮಾಡಬೇಕು ಅಂದ್ಕೊಂಡು ಇಲ್ಲ ನಮ್ಮಿಂದ ಸಾಧ್ಯ ಇಲ್ಲ ಅಂತ ಅಂದ್ಕೊಂಡು ಹಾಗೇ ಇರೋರು ಖಂಡಿತ ಯೂಟ್ಯೂಬ್ನ ಮಾಡಿ, ಒಂದಲ್ಲ ಒಂದು ಸಿ ಒಂದು ದಿನ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ನನ್ನ ಪ್ರಕಾರ ಏನು ಅಂದರೆ, ಯೂಟ್ಯೂಬ್ನ ಮಾಡೋರೆಲ್ಲರೂ ಕೂಡ ಅರ್ನಿಂಗ್ಸಿಗೋಸ್ಕರನೇ ಮಾಡಿರಲ್ಲ. ಕೆಲವರು ಈ ಮೆಮೊರೀಸ್ಗೆ, ಅಂದರೆ ನಾವು ಮಾಡೋ ವೀಡಿಯೋಸ್ ಎಲ್ಲ ಅಪ್ಲೋಡ್ ಆಗಿರುತ್ತೆ, ನಮ್ಗೆ ಯಾವಾಗ ಬೇಕು ನಮಗೆ ಯಾವಾಗ ಬೇಕೋ ಆವಾಗ ನಾವು ವೀಡಿಯೋಸ್ನ ನೋಡ್ಕೋಬೋದು ಅನ್ನೋದಕ್ಕೋಸ್ಕರನೂ ಯೂಟ್ಯೂಬ್ನ ಮಾಡೋ ಅಂಥವ್ರು ಇದ್ದಾರೆ. ಹಾಗೆ ಫ್ಯಾಷನ್ಗೋಸ್ಕರ ಮಾಡುವಂಥವ್ರು ಇರ್ತಾರೆ. ಹಾಗೆ ನನ್ನ ಹಾಗೆ ಅರ್ನಿಂಗ್ಸಿಗೋಸ್ಕರನೇ ಯೂಟ್ಯೂಬ್ನ ಮಾಡೋರು ತುಂಬ ಜನ ಇರ್ತಾರೆ. ನಾನು ಕಂಡಂಗೆ ಯೂಟ್ಯೂಬ್ನ ಮಾಡೋರು ಆದಷ್ಟು ನಾನು ಏನಾದರೂ ಅರ್ನಿಂಗ್ಸ್ನ ಮಾಡಬೇಕಲ್ವ, ದುಡಿಬೇಕಲ್ವ ಅಂತಲೇ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿರೋರು ತುಂಬ ಜನ ಇರ್ತಾರೆ. ನಾನು ಕೂಡ ಹಾಗೇ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿರೋದು. ನಾನು ಕೂಡ ಎಲ್ಲರಂತೆ ಅರ್ನಿಂಗ್ಸ್ನ ಮಾಡಬೇಕು, ಹೊರಗಡೆ ಹೋಗಿ ದುಡಿಯೋಕ್ಕಾಗಲ್ಲ, ಮಕ್ಕಳನ್ನ ನೋಡಿಕೊಂಡು ನಾವು ಹೊರಗಡೆ ಹೋಗಿ ಕೆಲಸ ಮಾಡೋಕ್ಕಾಗಲ್ಲ ಅನ್ನೋಕ್ಕೋಸ್ಕರನೇ ನಾನು ಕೂಡ ಯೂಟ್ಯೂಬ್ನಿಂದ ಅರ್ನಿಂಗ್ಸ್ ಮಾಡಬೇಕು ಅನ್ನೋ ಒಂದೇ ಕಾರಣದಿಂದಲೇ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದೀನಿ. ಯಾರೆಲ್ಲ ಮಾಡಬೇಕು ಅಂದ್ಕೊಂಡು ಹಾಗೇ ಇದ್ದೀರಾ, ಖಂಡಿತ ಮಾಡಿ, ಒಂದಲ್ಲ ಒಂದಿನ ಯೂಟ್ಯೂಬಿಂದನೂ ಕೂಡ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ನನ್ನ ಹಾಗೆ ಟೈಮ್ ತಗೊಳ್ಳದೆ ಒಂದೇ ಗುರಿಯಿಂದ ಅಂದರೆ ಬೇಗ ಇಲ್ಲ, ನಾನು ಬೇಗನೆ ಒಂದು ತಿಂಗಳ ಒಳಗಡೆನೆ ನಾನು ಸಾವಿರ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಲೇಬೇಕು ಅಂತ ಹಠ ಇಟ್ಟು ನಾವು ಪ್ರತಿದಿನ ವೀಡಿಯೋಸ್ನ ಅಪ್ಲೋಡ್ ಮಾಡ್ಕೊಂಬಂದರೆ ಖಂಡಿತ ಖಂಡಿತ ಒಂದೇ ತಿಂಗಳಲ್ಲಿ ನಾವು ಸಾವಿರ ಸಬ್ಸ್ಕ್ರೈಬರ್ಸ್ನ ಕೂಡ ಕಂಪ್ಲೀಟ್ ಮಾಡ್ಕೋಬೋದು. ಹಾಗೆ ಲಾಂಗ್ ವೀಡಿಯೋನೂ ಕೂಡ ವಾರದಲ್ಲಿ ಮೂರು, ಅಂದರೆ ಎರಡು ದಿನಕ್ಕೆ ಮೂರು ದಿನಕ್ಕೆ ಒಂದೊಂದು ವೀಡಿಯೋನ ಅಪ್ಲೋಡ್ ಮಾಡ್ತಾ ಬಂದರೆ ಖಂಡಿತ ವಾಚ್ ಟೈಮ್ ಕೂಡ ಬೇಗನೆ ಕಂಪ್ಲೀಟ್ ಆಗುತ್ತೆ. ಬಟ್ ನಾನು ಲಾಂಗ್ ವೀಡಿಯೋನೂ ಕೂಡ ಬೇಗ ಬೇಗ ಅಪ್ಲೋಡ್ ಮಾಡಲ್ಲ, ತುಂಬಾ ಟೈಮ್ ತೊಗೊಂಡಿರ್ತೀನಿ. ವಾರಕ್ಕೆ ಒಂದು ಅಥವಾ ಹದಿನೈದು ದಿವಸಕ್ಕೆ ಒಂದು ಅಥವಾ ಎರಡು ಈ ರೀತಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾನು ಕೂಡ ಟೈಮ್ ಮಾಡಿಕೊಂಡು ಎರಡು ದಿನಕ್ಕೆ ಮೂರು ದಿನಕ್ಕೆ ವಾರದಲ್ಲಿ ಎರಡು ವೀಡಿಯೋನಾದರೂ ನಾವು ಅಪ್ಲೋಡ್ ಮಾಡ್ತಾ ಬರಲೇಬೇಕು. ಆಗ ನಮ್ಮ ವೀಡಿಯೋಸು ವೈರಲ್ ಆಗ್ತವೆ, ವ್ಯೂಸ್ ಕೂಡ ಬರ್ತವೆ. ನಾವು ಯಾವ ರೀತಿ ನಾವು ಯೂಟ್ಯೂಬ್ ಮಾಡೋಕ್ಕೆ ಟೈಮ್ ಕೊಡ್ತೀವಿ, ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕೆ ಟೈಮ್ ತಗೊಳ್ತೀವಿ, ಟೈಮ್ ಕೊಡ್ತೀವಿ, ಅದರಂತೆ ನಮ್ಮ ಯೂಟ್ಯೂಬು ಸಾಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ನಾನು ಲಾಂಗ್ ವೀಡಿಯೋಸ್ನ ಹಾಕೋಕ್ಕೆ ತುಂಬ ಟೈಮ್ ತಗೊಳ್ತೀನಿ, ವೀಡಿಯೋಸ್ನೇ ಮಾಡ್ಕೊಂಡಿರಲ್ಲ, ಅಪರೂಪಕ್ಕೆ ಮಾಡ್ತೀನಿ. ತುಂಬ ಇಲ್ಲ, ನಾನು ಬೇಗನೆ ನಾನು ವಾಚ್ ಟೈಮ್ನ ಕಂಪ್ಲೀಟ್ ಮಾಡಬೇಕು, ಸಾವಿರ ಸಬ್ಸ್ಕ್ರೈಬರ್ಸ್ ಕೂಡ ಕಂಪ್ಲೀಟ್ ಆಗಿ ನಾನು ಬೇಗ ನನ್ನ ಚಾನಲ್ನ ಮಾನಿಟೈಸೇಷನ್ ಮಾಡ್ಕೋಬೇಕು ಅಂತ ಅಂದ್ಕೊಂಡ್ರೆ, ಆಗಾಗ ಅಂದರೆ ವಾರದಲ್ಲಿ ಎರಡು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಬಂದರೆ ಖಂಡಿತ ನಾವು ವರ್ಷದ ಒಳಗೇ ಯೂಟ್ಯೂಬ್ನ ಮಾನಿಟೈಸೇಷನ್ ಆನ್ ಮಾಡಿಕೊಂಡು ನಾವು ಕೂಡ ಅರ್ನಿಂಗ್ಸ್ನ ನೋಡ್ಬೋದು. ನೋಡೋಣ, ನನಗೆ ವಾಚ್ time complete ಆಗೋಕ್ಕೆ ಇನ್ನೂ ತುಂಬಾ ಟೈಮ್ ಇದೆ, ತುಂಬ ವಾಚ್ time complete ಆಗಬೇಕಾಗಿದೆ. ಫೈನಲಿ ಸಾವಿರ ಸಬ್ಸ್ಕ್ರೈಬರ್ಸ್ನ ಮಾಡ್ಕೊಂಡಿದ್ದೀನಿ. ವಾಚ್ ಟೈಮ್ ಕೂಡ ಕಂಪ್ಲೀಟ್ ಮಾಡಿಕೊಂಡು ಮಾನಿಟೈಸೇಷನ್ ಆನ್ ಮಾಡ್ಕೋಬೇಕು ಅನ್ನೋ ತುಂಬಾ ಆಸೆ ಇಟ್ಕೊಂಡಿದ್ದೀನಿ. ಅದಕ್ಕೆ ನಿಮ್ಮ ಸಹಕಾರ ಖಂಡಿತ ಬೇಕು. ನೀವೆಲ್ಲರೂ ಕೂಡ ನನ್ನ ವೀಡಿಯೋಸ್ನ ಪ್ರತಿದಿನ ನೋಡ್ತಾ ಇದ್ದರೆ ಖಂಡಿತ ನಾವು ಕೂಡ ಬೇಗನೆ ಯೂಟ್ಯೂಬಿಂದ ಹರ್ ಅರ್ನಿಂಗ್ಸ್ನ ಮಾಡ್ಬೋದು. ಸೊ ನಾನು ಅರ್ನಿಂಗ್ಸ್ನ ಮಾಡಬೇಕು ಅನ್ನೋ ಒಂದೇ ಉದ್ದೇಶದಿಂದ ಯೂಟ್ಯೂಬ್ನ ಮಾಡಿದ್ದು. ಯಾವುದೇ ಪ್ಯಾಷನ್ಗೋಸ್ಕರ ಆಗಲಿ, ಮೆಮೊರಿ ಕಲೆಕ್ಟ್ ಮಾಡ್ಕೋಬೇಕು ಅನ್ನೋಕ್ಕಾಗಲಿ ಯಾವುದೇ ಥರದ ಉದ್ದೇಶ ಇರಲಿಲ್ಲ. ನಾನು ಅರ್ನಿಂಗ್ಸ್ನ ಮಾಡಬೇಕು ಅನ್ನೋದಕ್ಕೋಸ್ಕರನೇ ನಾನು ಯೂಟ್ಯೂಬ್ನ ಮಾಡಿದ್ದೀನಿ. ಸೊ ಎಲ್ಲರೂ ಕೂಡ ನನ್ನ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. I hope ಎಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ಮೊದಲನೇ ಬಾರಿಗೆ ನಾನು ಈ ರೀತಿ ಕ್ಯಾಮ್ರಾದಲ್ಲಿ ಮಾತಾಡ್ತಾ ಇರೋದು, ತುಂಬ ಮಿಸ್ಟೇಕ್ಸ್ ಅಂತೂ ಖಂಡಿತ ಮಾಡಿರ್ತೀನಿ. ಸೊ ಯಾರು ಬೇಜಾರು ಮಾಡ್ಕೊಳ್ಬೇಡಿ. ವಿಡಿಯೋನ ಕಷ್ಟಪಟ್ಟು ಆದರೂ ಕೂಡ ವೀಡಿಯೋನ ಫುಲ್ ವಾಚ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Bye friends.